ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇರ್ತೀರ, ನನಗೆ ಇರುವಂಥ ಕಷ್ಟಗಳು ಪರಿಹಾರ ಆಗ್ತಾ ಇಲ್ಲ, ಏನು ಮಾಡಲಿ, ಎಷ್ಟು ಪೂಜೆ ಮಾಡಿದ್ರೂ ಏನು ಪರಿಹಾರ ಸಿಗ್ತಾ ಇಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಇವತ್ತು ಒಂದು ಸರಳವಾದಂಥ ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ಬೇಗನೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ಸಾಕಷ್ಟು ಜನ ಈ ಒಂದು ದೀಪಾರಾಧನೆ ಮಾಡಿ ಶೀಘ್ರವಾಗಿ ಪರಿಹಾರವನ್ನು ಕಂಡುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ದೀಪಾರಾಧನೆಗೆ ಅಷ್ಟು ಶಕ್ತಿ ಇದೆ. ಕೆಲವರು ಹೇಳ್ತಾನೆ ಇರ್ತಾರೆ, ನಾವು ಎಷ್ಟು ಪೂಜೆ ಮಾಡಿದ್ರೂ ಅದಕ್ಕೊಂದು ಪ್ರತಿಫಲ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ. ಅಂಥವರು ಈ ಒಂದು ದೀಪಾರಾಧನೆಯನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ಎಂಥ ಒಂದು ಸಮಸ್ಯೆನೇ ಇರಲಿ ಅದಕ್ಕೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ಎಷ್ಟು ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಮಾಡ್ತೀರಾ ಅದಕ್ಕೆ ತಕ್ಕ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ತಾ ಇರುವಂಥದ್ದು ಕಾಲಭೈರವ ಸ್ವಾಮಿಗೆ ಮಾಡುವಂಥ ಒಂದು ದೀಪಾರಾಧನೆ ಬಗ್ಗೆ. ಈ ಒಂದು ದೀಪಾರಾಧನೆಯನ್ನು ನೀವು ಅಮಾವಾಸ್ಯೆಗೂ ಮಾಡ್ಬೋದು, ಹುಣ್ಣಿಮೆಗೂ ಕೂಡ ಮಾಡ್ಬೋದು. ಅದಲ್ಲದೆ ಅಷ್ಟಮಿ ದಿನದಂದು ಕೂಡ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡ್ಬೋದು. ಕಾಲಭೈರವೇಶ್ವರ ಸ್ವಾಮಿಗೆ ಮಾಡುವಂಥ ದೀಪಾರಾಧನೆ ಯಾವುದು ಅಂದರೆ ಬೂದುಗುಂಬಳಕಾಯಿಯಿಂದ ಮಾಡುವಂಥ ಒಂದು ದೀಪಾರಾಧನೆ. ಇದು ತುಂಬಾ ಶ್ರೇಷ್ಠವಾದಂತಹ ಒಂದು ದೀಪಾರಾಧನೆ. ಈ ಒಂದು ದೀಪಾರಾಧನೆಯನ್ನು ನೀವು ದೇವಸ್ಥಾನದಲ್ಲಿ ಮಾತ್ರ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಈ ದೀಪವನ್ನು ಹಚ್ಚಬಾರ್ದು ಸ್ನೇಹಿತರೆ. ಹಾಗೆಯೇ ಸ್ವಾಮಿಯ ದರ್ಶನವನ್ನು ಪಡೆದುಬಿಟ್ಟು ಆಮೇಲೆ ನೀವು ನಿಮ್ಮ ಕಷ್ಟ ಏನಾದರೂ ಇದ್ದರೆ ಹೇಳಿಕೊಂಡು ನೀವು ದೀಪವನ್ನು ಹಚ್ಚಿ. ನಿಜವಾಗ್ಲೂ ಇದಕ್ಕೆ ಶೀಘ್ರವಾಗಿ ಫಲ ಖಂಡಿತವಾಗ್ಲೂ ಸಿಕ್ಕುತ್ತೆ. ನಿಮ್ಮ ಜೀವನದಲ್ಲಿರುವಂಥ ಎಂತಹ ಒಂದು ಸಮಸ್ಯೆನೇ ಇರಲಿ ಶೀಘ್ರವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ವಿವಾಹ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಆರೋಗ್ಯ ಸಮಸ್ಯೆನೇ ಆಗಿರ್ಬೋದು, ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ಒಂದು ಸಮಸ್ಯೆ ಇದ್ರೂ ಇದರಿಂದ ಬೇಗನೆ ಪರಿಹಾರ ಸಿಕ್ಕುತ್ತೆ ಅಂತ ಹೇಳ್ಬೋದು. ದೃಷ್ಟಿದೋಷ ಇರುತ್ತೆ, ಅಂತಹ ಒಂದು ದೋಷಗಳು ಕೂಡ ನಿವಾರಣೆ ಆಗುತ್ತೆ. ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದೆಲ್ಲ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕಿರ್ತೀವಿ, ಆ ಕೆಲಸಗಳು ಕೂಡ ಆಗ್ತಾ ಇರೋದಿಲ್ಲ. ಅಂತಹ ಒಂದು ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಗಬೇಕು ಅಂದರೆ ಏನಾದರೂ ಒಂದು ಕೆಲಸ ಮಾಡುವಾಗ ತುಂಬ ಅಡೆತಡೆ ಬರ್ತಾ ಇರುತ್ತೆ, ಅಂಥವರು ಕೂಡ ಇಂಥ ಒಂದು ದೀಪಾರಾಧನೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೆಲಸ ನಿರ್ವಿಘ್ನವಾಗಿ ಸಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಾಟ ಮಂತ್ರದ ಪ್ರಯೋಗ ಅಂದರೆ ಕೆಟ್ಟ ಶಕ್ತಿಗಳು ನಿಮ್ಮನ್ನೇನಾದರೂ ಬಾಧಿಸ್ತಾ ಇದ್ದರೆ ಅಂಥವರು ಕೂಡ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಬೇಗನೆ ಪರಿಹಾರ ಸಿಕ್ಕುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಎಂಥ ಒಂದು ಸಮಸ್ಯೆನೇ ಇರಲಿ, ಅದಕ್ಕೆ ಶೀಘ್ರವಾಗಿ ಪರಿಹಾರ ಸಿಗಬೇಕು ಅಂದರೆ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ಒಂದು ದೀಪಾರಾಧನೆ ಮಾಡಿ. ತುಂಬಾ ಸರಳವಾದಂಥ ಒಂದು ದೀಪಾರಾಧನೆ ಅಲ್ವಾ ಅಲ್ವಾ ಕೆಲವರು ಎಷ್ಟು ಪೂಜೆ ಮಾಡಿದ್ರೂ ಅದಕ್ಕೆ ಪ್ರತಿಫಲ ಸಿಗ್ತಾ ಇಲ್ಲ ಅಂತಾರೆ, ಅನುಗ್ರಹನೇ ಆಗ್ತಾ ಇಲ್ಲ, ನಮ್ಮ ಕಷ್ಟನೇ ಪರಿಹಾರ ಆಗ್ತಾ ಇಲ್ಲ ಅನ್ನೋರು ಒಮ್ಮೆ ಈ ಒಂದು ಅನುಷ್ಠಾನವನ್ನು ಖಂಡಿತವಾಗ್ಲೂ ಮಾಡಿ ನೋಡಿ. ನಿಜ ಹೇಳಬೇಕು ಅಂದರೆ ಕಾಲಭೈರವೇಶ್ವರ ಸ್ವಾಮಿಯನ್ನು ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಅದಕ್ಕೆ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ಅದೃಷ್ಟನೇ ಬದಲಾಯಿಸ್ತಾರೆ ಕಾಲಭೈರವೇಶ್ವರ ಸ್ವಾಮಿ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು ಅಂದರೆ ಕಾಲಭೈರವೇಶ್ವರ ಸ್ವಾಮಿಯನ್ನು ಭಕ್ತಿಯಿಂದ ಪೂಜೆ ಮಾಡಿ. ಸಾಧ್ಯವಾದರೆ ಉಪವಾಸವನ್ನು ಕೈಗೊಂಡು ದೇವಸ್ಥಾನಕ್ಕೆ ಹೋಗಿ ಬೂದುಗುಂಬಳಕಾಯಿಯ ದೀಪಾರಾಧನೆಯನ್ನು ಮಾಡಿ, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ದೀಪಾರಾಧನೆ ಮಾಡಲು ಎಳ್ಳೆಣ್ಣೆಯನ್ನು ನೀವು ಬಳಸಬೇಕಾಗುತ್ತೆ ಸ್ನೇಹಿತರೆ. ನಾಳೆ ಅಷ್ಟಮಿ ಇದೆ, ಪ್ರತಿಯೊಬ್ಬರು ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡಿ ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಬರೀ ಕಷ್ಟಕ್ಕೆ ಮಾತ್ರ ಈ ಒಂದು ದೀಪಾರಾಧನೆ ಅಂತಲ್ಲ, ನಿಮ್ಮ ಏನಾದರೂ ಇಷ್ಟಾರ್ಥ ಇದ್ರೂ ಕೂಡ ಅದನ್ನು ಕೇಳಿಕೊಂಡು ಕೂಡ ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ಭಕ್ತಿಯಿಂದ ಕಾಲಭೈರವೇಶ್ವರ ಸ್ವಾಮಿಗೆ ನೀವು ಕೇಳಿಕೊಂಡು ಈ ಒಂದು ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಒಂದು ದೀಪಾರಾಧನೆ ಬಗ್ಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕಾಲಭೈರವೇಶ್ವರ ಸ್ವಾಮಿಯ ದೇವಸ್ಥಾನದ ಬಗ್ಗೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.